ಬೆಳಗಾವಿಯಲ್ಲಿಂದು ಅಂತಾರಾಷ್ಟ್ರೀಯ ಮಟ್ಟದ ಯೋಗಾ ಫೆಸ್ಟ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. Dr Abhay Keste ಅವರ ನೇತೃತ್ವದಲ್ಲಿ ಶ್ರೀಕಾಂತ್ ಯೋಗ ಸೆಂಟರ್ನಲ್ಲಿ ಈ ಯೋಗಾ ಫೆಸ್ಟ್ ನಡೆಯಿತು. ಯೋಗಗುರು Dr Abhay Keste ಅವರ ಮಾರ್ಗದರ್ಶನದಲ್ಲಿ ಯೋಗಾಪಟುಗಳು ಅಯ್ಯಂಗಾರಿ ಯೋಗಾಸನಗಳನ್ನು ಕಲಿತುಕೊಂಡರು. ಈ ವೇಳೆ ಯೋಗಗುರು Dr Abhay Keste ಅವರು ಯುಗ ಯುಗಾಂತರದ ಇತಿಹಾಸವನ್ನ ಹೊಂದಿರುವ ಯೋಗ ಧ್ಯಾನವನ್ನ ಪ್ರತಿಯೊಬ್ಬರು ಮಾಡಿ ನಿರೋಗಿಗಳಾಗಿ ಬಾಳಬೇಕೆಂದು ಸಲಹೆಯನ್ನ ನೀಡಿದರು. Iyengar Yoga ಪ್ರಕಾರದಲ್ಲಿ ಮೂವತ್ತು ವಿಧದ ಪ್ರಕಾರಗಳಿವೆ ಎಂದರು.
ಯೋಗಾದಿಂದನೇ ಇವೆಲ್ಲ ಪ್ರಾಬ್ಲಮನ್ನು ಎಟ್ ಎ ಟೈಮ್ ಸಾಲ್ವ್ ಮಾಡ್ಲಿಕ್ಕೆ ಸಾಧ್ಯತೆ. ಒಂದೇ ಕಡೆ ಮಾಡಲಿಕ್ಕೆ ಸಾಧ್ಯತೆ, ಬೇರೆ ಬೇರೆ ಹಾಸ್ಪಿಟಲ್ಗೆ ಹೋಗೋದು ಅವಶ್ಯಕತೆ ಇಲ್ಲ. ಅಂಗಭಾಗ ಪ್ರಾಕ್ಟೀಸ್ ಮಾಡೋದು ಒಳ್ಳೆಯದಲ್ಲ. ಸಂಪೂರ್ಣ ಅಂಗವನ್ನು ಯೂಸ್ ಮಾಡಿ ಇರೋ ಎಲ್ಲ ಪ್ರೆಸೆಂಟ್ ಡಿಸೀಸು ಪ್ಲಸ್ ನಾಳೆ ಬರೀ ಡಿಸೀಸ್ ಸುದ್ದ ಯೋಗದಿಂದ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯತೆ. ಅದಕ್ಕೆ ನಂದು ಇದು ಒಂದೇ ಆಸೆ, ಎಲ್ಲರಿಗೆ ನಾನು ಇನ್ಸ್ಟ್ರಕ್ಷನ್ನು ಅಥವಾ ನಿಮಗೆ ಹೇಳೋದು ಒಂದು ಇನ್ಫಾರ್ಮೇಷನ್ ಅಂತಂದರೆ, ಪ್ಲೀಸ್ ಎಲ್ಲರೂ ಯೋಗವನ್ನು ಹಾಕ್ಕೊಂತೀರಿ. ಬೇಸಿಕ್ದಿಂದ ನೀವು ಹಾಕ್ಕೊಂತಿದ್ದು ಅದನ್ನು ಒಳ್ಳೆಯ ಫೌಂಡೇಶನ್ನ ಕಟ್ಕೊಂಡು ಮುಂದಿನ ಜೀವನ ಇಡೀ ತಾವು ಯೋಗ ಯೋಗಾಸನಗಳನ್ನು ಪ್ರಾಣಾಯಾಮನ ಹಾಕ್ಕೊಂತಿದ್ರೆ ನಿರೋಗಿ ಆಗ್ಲಿಕ್ಕೆ ಸಾಧ್ಯತೆ. ಇರೋ ರೋಗನ ತೆಗೆದು ಕೊನೆ ಮಟ್ಟ ನೀವು ನಿರೋಗಿ ಆಗ್ಲಿಕ್ಕೆ ಸಾಧ್ಯತೆ. ಒಳ್ಳೆಯ ಮನಸ್ಸದಿಂದ ತಾವು ತಮ್ಮ ಜೊತೆ ಇದ್ದು ಇನ್ನೊಬ್ಬರ ಜೊತೆ ಇರಲಿಕ್ಕೆ ಸಾಧ್ಯತೆ. ಒಂದು human being as a social human being ಏನು ಅಂತೀವಲ್ಲ, ಆ ಥರ ಈಗಿನ ಬೆಳವಣಿಗೆಯಲ್ಲಿ ಮಂಡೇನ್ ಲೈಫದಲ್ಲಿ ಇಷ್ಟು ನಮ್ಮ ಮನಸ್ಸಿನಲ್ಲಿ ಇಷ್ಟು ಒಡಕಗಳು ಹುಟ್ಟಿದಾವಲ್ಲ, ಅವೆಲ್ಲ ಹುಡು ಒಡಕಗಳನ್ನು ತೆಗೆದು ಹಾಕಿ ಇರೋ ತಮ್ಮ ಮನಸ್ಸಿನ ಒಡಕು ಪ್ಲಸ್ ಇನ್ನೊಬ್ಬರ ಜೊತೆ ನಾವು ಒಳ್ಳೆಯ ರೀತಿಯಿಂದ ಒಳ್ಳೆಯ ಸ್ವಭಾವದಿಂದ ಬೆಳವಣಿಗೆ ಮಾಡಿಕೊಂಡು ಸರೌಂಡಿಂಗ್ ಎಲ್ಲ ಏರಿಯಾದಲ್ಲಿ ಸುದ್ದ ನಾವು ಹೆಲ್ತನ್ನು ಹಬ್ಬಿಸ್ಲಿಕ್ಕೆ ಸಾಧ್ಯತೆ. ಅದು ಫಿಸಿಕಲ್ ಇರಲಿ ಮತ್ತು ಅದು ಮೆಂಟಲ್ ಇರಲಿ. ನಮಸ್ಕಾರ.
ಇನ್ನು ಇದೇ ವೇಳೆ ಯೋಗ ಧ್ಯಾನವನ್ನ ಕಲಿತು ದೇಹ ಮತ್ತು ಸಮಾಜವನ್ನ ಸ್ವಾಸ್ಥ್ಯಪೂರ್ಣವಾಗಿಸಬೇಕೆಂದು ಯೋಗಾಪಟುಗಳಿಗೆ ಕರೆಯನ್ನ ನೀಡಿದ್ರು. Sankalpa Shinde, K M M Kannada news, Belagavi.